ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಕೃಪೆಯಿಂದ ಪ್ರಾರಂಭವಾದ ನಂದಿ ಕೂಗು ಅಭಿಯಾನದ ಅಡಿಯಲ್ಲಿ ರೈತರ ಬಸವ ತತ್ವದ ಕುರಿತು ವೈಜ್ಞಾನಿಕ ಚಿಂತನೆಗಾಗಿ 1000 ಎತ್ತಿನ ಬಂಡಿಗಳ ಐತಿಹಾಸಿಕ ಸಮಾವೇಶ ಜರುಗಲಿದೆ. ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿ ಬದುಕಿಸಯ್ಯ ಎಂದು ವಿಶ್ವಗುರು ಬಸವಣ್ಣನವರು ಹೇಳಿದ ಮಾತಿನಂತೆ, ಬಸವ ತತ್ವದ ಮೂಲ ಬೇರುಗಳಾದ ಜೋಡೆತ್ತಿನ ಕೃಷಿಕರು ಉಳಿದರೆ ಮಾತ್ರ ವಿಷಮುಕ್ತ ಆಹಾರ ಉತ್ಪಾದನೆಯಾಗಿ ಮಾನವರು ಆರೋಗ್ಯಯುತವಾಗಿ ಜೀವನ ನಡೆಸಲು ಸಾಧ್ಯ ಎಂಬುದು ಇಂದಿನ ಆಧುನಿಕ ವಿಜ್ಞಾನದಿಂದ ಸ್ಪಷ್ಟವಾಗಿ ತಿಳಿಯುತ್ತಿದೆ. ಹಾಗಾಗಿ ರೈತರ ಬಸವತತ್ವ ಪುನರುತ್ಥಾನಕ್ಕಾಗಿ ರಾಜ್ಯದ 10% ಬಡ್ಜೆಟ್ ಮೀಸಲಿಡುವ ಕಾನೂನು ಜಾರಿಗೆ ತಂದು ಜೋಡೆತ್ತಿನ ಕೃಷಿಕರಿಗೆ ಪ್ರತಿ ತಿಂಗಳು 11,000 ರೂಪಾಯಿ ಪ್ರೋತ್ಸಾಹ ಧನ ನೀಡುವ ಯೋಜನೆ ಜಾರಿಗೆ ತರುವ ಅವಶ್ಯಕತೆ ಕುರಿತು ವೈಜ್ಞಾನಿಕವಾಗಿ ಚಿಂತನೆ ಮಾಡುವುದು ಕಾರ್ಯಕ್ರಮದ ಮೂಲ ಉದ್ದೇಶವಾಗಿದೆ. ಕನ್ನೇರಿ ಮಠದ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ನಂದಿ ಕೂಗು ಅಭಿಯಾನದ ಮಾರ್ಗದರ್ಶಕರಾದ ಶ್ರೀ ಸೋಮಲಿಂಗ ಅಜ್ಜನವರು ಹಾಗೂ ಬಸವನ ಬಾಗೇವಾಡಿ ತಾಲೂಕಿನ ಎಲ್ಲ ಸಂತರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಜರುಗುವುದು. ಅಂತಾರಾಷ್ಟ್ರೀಯ ಕೃಷಿ ವಿಜ್ಞಾನಿಗಳಾದ ಡಾಕ್ಟರ್ ಚಂದ್ರಶೇಖರ ಬಿರಾದಾರ ಹಾಗೂ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ವಿಶ್ರಾಂತ ಕುಲಪತಿಗಳಾದ ಡಾಕ್ಟರ್ VI ಬೆಣಗಿಯವರು ರೈತರ ಬಸವತತ್ವ ಪುನರುತ್ಥಾನದ ಕುರಿತು ವೈಜ್ಞಾನಿಕ ವಿಚಾರ ಮಂಡನೆ ಮಾಡಲಿದ್ದಾರೆ. ಇದೇ ತಿಂಗಳು ಜನವರಿ 29ರಂದು ಮುಂಜಾನೆ 10 ಗಂಟೆಗೆ ಬಸವನ ಬಾಗೇವಾಡಿಯ ಇವನಗಿ ರಸ್ತೆಯಲ್ಲಿರುವ ಶ್ರೀ ಗುರುಕೃಪಾ ಶಾಲೆ ಹಾಗೂ ಸುತ್ತಲಿನ ಆವರಣದಲ್ಲಿ ಕಾರ್ಯಕ್ರಮ ಜರುಗಲಿದೆ. ಸರ್ವರಿಗೂ ಆದರದ ಸ್ವಾಗತ. ಕಾರ್ಯಕ್ರಮದ ಕುರಿತು ಮಾಹಿತಿ ಪಡೆಯಲು ಸಂಪರ್ಕಿಸಿ 8884390598 ಅಥವಾ 9449662047.
ನಂದಿ ಕೂಗು ಅಭಿಯಾನದಿಂದ ಪ್ರಾರಂಭಿಸಿದ ನಂದಿ ಸೇನೆ ಸಂಘಟನೆ ಕುರಿತು ಮಾಹಿತಿ ಪಡೆಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ.
ಕರ್ನಾಟಕದ ಹಳ್ಳಿಗಳಲ್ಲಿ ಇವಾಗ ಒಂದು ಹೊಸ ಚಳುವಳಿಯ ಮಾತು ಕೇಳಿಬರ್ತಿದೆ. ಅದರ ಹೆಸರು ನಂದಿ ಸೇನೆ. ಹಳ್ಳಿಗಳನ್ನ ಸ್ವಾವಲಂಬಿ ಮಾಡಬೇಕು ಅನ್ನೋ ಈ ಚಳುವಳಿಯ ಹಿಂದಿರೋ ಅಸಲಿ ಶಕ್ತಿ ಏನು? ಇದು ನಮ್ಮೆಲ್ಲರ ಜೀವನದ ಮೇಲೆ ಹೇಗೆ ಪ್ರಭಾವ ಬೀರಬಹುದು? ಬನ್ನಿ, ಇದರ ಬಗ್ಗೆ ಸ್ವಲ್ಪ ಆಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಬನ್ನಿ, ಒಂದು ನೇರವಾದ ಪ್ರಶ್ನೆಯಿಂದನೇ ಶುರು ಮಾಡೋಣ. ನಾವು ದಿನಾ ತಿನ್ನೋ ಊಟ ನಿಜವಾಗ್ಲೂ ಸೇಫ್ ಆಗಿದೆಯಾ? ಇವತ್ತಿನ ಕೃಷಿ ಪದ್ಧತಿಗಳು ನಮ್ಮ ತಟ್ಟೆಗೆ ಒಳ್ಳೆ ಪೋಷಕಾಂಶ ಕೊಡ್ತಿದೆಯಾ ಅಥವಾ ಗೊತ್ತಿಲ್ಲದ ಹಾಗೆ ವಿಷವನ್ನೇ ಸೇರಿಸ್ತಾ ಇದೆಯಾ? ಈ ಒಂದು ಪ್ರಶ್ನೆನೇ ಇವತ್ತಿನ ನಮ್ಮ ಇಡೀ ವಿಶ್ಲೇಷಣೆಯ ಕೇಂದ್ರಬಿಂದು. ಸರಿ, ಈ ಚಳುವಳಿಯ ಅವಶ್ಯಕತೆ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಮೊದಲು ನಮ್ಮ ಹಳ್ಳಿಗಳಲ್ಲಿ ಇವತ್ತು ಯಾವ ಸಮಸ್ಯೆ ಇದೆ, ಅದರ ಮೂಲ ಎಲ್ಲಿದೆ ಅಂತ ನೋಡ್ಬೇಕು.
ಒಂದು ಕಾಲ ಇತ್ತು, ನಮ್ಮ ಹಳ್ಳಿಗಳು ಸಂಪೂರ್ಣವಾಗಿ ಸ್ವಾವಲಂಬಿಯಾಗಿದ್ವು. ಅಲ್ಲಿನ ಜನ ಕೂಡ ಆರೋಗ್ಯವಾಗಿದ್ರು. ಆದ್ರೆ ಇವತ್ತಿನ ಪರಿಸ್ಥಿತಿ ನೋಡಿ, ಪೂರ್ತಿ ತಲೆಕೆಳಗಾಗಿದೆ. ಇದಕ್ಕೆ ಒಂದು ಮುಖ್ಯ ಕಾರಣ ಏನ್ ಗೊತ್ತಾ? ವ್ಯವಸಾಯದ ಬೆನ್ನೆಲುಬಾಗಿದ್ದ ನಂದಿಗಳು, ಅಂದ್ರೆ ಎತ್ತುಗಳ ಸಂಖ್ಯೆ ತುಂಬಾನೇ ಕಡಿಮೆ ಆಗಿರೋದು. ಇದ್ರಿಂದ ಏನಾಯ್ತು ಅಂದ್ರೆ ಗ್ರಾಮಗಳು ತಮ್ಮ ಸ್ವಾವಲಂಬನೆ ಕಳ್ಕೊಂಡು ಜನರ ಆರೋಗ್ಯ ಕೂಡ ಹದಗೆಡ್ತಾ ಇದೆ.
ಹಾಗಿದ್ರೆ ಇಷ್ಟೆಲ್ಲ ಸಮಸ್ಯೆ ಇದೆ, ಇದಕ್ಕೆ ಪರಿಹಾರ ಎಲ್ಲಿದೆ? ಉತ್ತರ ಸಿಗೋದು ನಂದಿಸೇನೆಯ ಮೂಲ ತತ್ವದಲ್ಲಿ. ಅದೇ ರೈತರ ಬಸವ ತತ್ವ. ಏನಿದು ತತ್ವ? ಬನ್ನಿ ನೋಡೋಣ.
ರೈತರ ಬಸವ ತತ್ವ ಅನ್ನೋದು ಸುಮ್ನೆ ಒಂದು ಪದ ಅಲ್ಲ, ಅದೊಂದು ಜೀವನ ಶೈಲಿ. ಇದರ ತಿರುಳು ಇಷ್ಟೇ: ನಾಲ್ಕು ಕಾಲಿನ ಬಸವಣ್ಣಗಳ ಶಕ್ತಿಯನ್ನ ಬಳಸಿ ಹಳ್ಳಿಗಳಲ್ಲಿರೋ ಕಾಯಕ ಮತ್ತು ದಾಸೋಹ ಸಂಸ್ಕೃತಿಯನ್ನ ಮತ್ತೆ ಬದುಕಿಸೋದು. ಇದರ ಕೊನೇ ಗುರಿ ಗ್ರಾಮಗಳನ್ನ ಸ್ವಾವಲಂಬಿ ಮತ್ತು ಆರೋಗ್ಯಕರವಾಗಿ ಮಾಡೋದು. ಈ ಸ್ಲೈಡ್ ನೋಡಿ, ಎಷ್ಟು ಕ್ಲಿಯರ್ ಆಗಿದೆ ಅಲ್ವಾ? ಒಂದು ಕಡೆ ಬಸವ ತತ್ವ ಇದೆ, ಇದು ಜೀವಶಕ್ತಿ, ಸುಸ್ಥಿರತೆ ಮತ್ತೆ ಆರೋಗ್ಯದ ಸಂಕೇತ. ಇನ್ನೊಂದ್ ಕಡೆ ತೈಲ ತತ್ವ ಇದೆ, ಅಂದ್ರೆ ಯಂತ್ರಗಳು, ರಾಸಾಯನಿಕಗಳು ಮತ್ತೆ ರೋಗಗಳು. ಇವೆರಡರ ನಡುವಿನ ವ್ಯತ್ಯಾಸ ಇದೆಯಲ್ಲ, ಅದೇ ಇವತ್ತಿನ ಕೃಷಿ ಕ್ಷೇತ್ರದ ಬಿಕ್ಕಟ್ಟನ್ನು ನಮಗೆ ಸ್ಪಷ್ಟವಾಗಿ ತೋರಿಸುತ್ತೆ.
ನೋಡಿ, ಯಾವುದೇ ಒಂದು ಒಳ್ಳೆ ಯೋಚನೆ ಕೇವಲ ತತ್ವವಾಗಿದ್ರೆ ಸಾಲ್ದು ಅಲ್ವಾ? ಅದು ಕೆಲ್ಸಕ್ ಬರ್ಬೇಕು. ಈ ಬಸವ ತತ್ವವನ್ನ ನೆಲದ ಮೇಲೆ ಜಾರಿಗ್ ತರೋಕೆ ಹುಟ್ಕೊಂಡಿದ್ದೇ ನಂದಿಸೇನೆ.
ಈ ಚಳುವಳಿಗೆ ಇಂಥದ್ದೊಂದು ಶಕ್ತಿ ಬಂದಿರೋದು ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರಿಂದ. ಅವರ ಪ್ರೇರಣೆ ಈ ಚಳುವಳಿಗೆ ಒಂದು ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಆಯಾಮವನ್ನ ಕೊಟ್ಟಿದೆ.
ಈ ನಂದಿ ಸೇನೆ ಅನ್ನೋದು ಒಂದೇ ದಿನಕ್ಕೆ ಶುರುವಾಗಿದ್ದಲ್ಲ, ಇದರ ಹಿಂದೆ ಒಂದು ಕಥೆನೇ ಇದೆ. ಮೊದಲು ನಂದಿ ಕೂಗು ಅಂತ ಒಂದು ಅಭಿಯಾನ ಮಾಡಿ ಜನರಿಗೆ ತಿಳುವಳಿಕೆ ಮೂಡಿಸಿದ್ರು. ಆಮೇಲೆ 330 ಜೋಡೆತ್ತುಗಳ ಒಂದು ದೊಡ್ಡ ಸಮಾವೇಶ ಮಾಡಿ ಮತ್ತಷ್ಟು ಶಕ್ತಿ ತುಂಬಿದ್ರು. ಕೊನೆಗೆ ಡಿಸೆಂಬರ್ 30, 2025ರಂದು ವಿಜಯಪುರದ ಬಿಜ್ಜರಗಿ ಗ್ರಾಮದಲ್ಲಿ ಈ ಸಂಘಟನೆಗೆ ಅಧಿಕೃತವಾಗಿ ಚಾಲನೆ ಸಿಕ್ತು.
ಇದು ಯಾರೋ ಒಬ್ಬಿಬ್ಬರು ಸೇರಿ ಶುರು ಮಾಡಿದ್ದಲ್ಲ, ಇದರ ಹಿಂದೆ ದೊಡ್ಡ ಪಡೆಯೇ ಇದೆ. ರೈತ ಸಂಘಟನೆಗಳ ನಾಯಕರು, ಸಾಹಿತ್ಯಕರು, ಕೃಷಿ ತಂತ್ರಜ್ಞರು ಅಷ್ಟೇ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ನ ಕೃಷಿ ಉದ್ಯಮಿಗಳು ಕೂಡ ಜೊತೆಗಿದ್ದಾರೆ. ಇದರಿಂದಾನೇ ಗೊತ್ತಾಗುತ್ತೆ ಈ ಚಳುವಳಿಗೆ ಎಷ್ಟೊಂದು ವ್ಯಾಪಕವಾದ ಬೆಂಬಲ ಇದೆ ಅಂತ.
ಈ ಸಂಘಟನೆಯ ಉದ್ದೇಶ ತುಂಬಾ ಸಿಂಪಲ್ ಮತ್ತೆ ಪವರ್ಫುಲ್ ಆಗಿದೆ. ನಂದಿ ಶಕ್ತಿಯ ಮೂಲಕ ಸ್ವಾವಲಂಬಿ ಗ್ರಾಮಗಳನ್ನ ಕಟ್ಟಿ ಒಂದು ಆರೋಗ್ಯವಂತ ಸಮಾಜವನ್ನ ನಿರ್ಮಾಣ ಮಾಡೋದು. ಇದಕ್ಕಿಂತ ನೇರವಾದ ಗುರಿ ಇರೋಕೆ ಸಾಧ್ಯನಾ?
ಸರಿ, ಗುರಿತೋ ದೊಡ್ಡದಿದೆ, ಆದರೆ ಅದನ್ನ ತಲುಪೋಕೆ ಇವರ ಪ್ಲಾನ್ ಏನು? ಸರ್ಕಾರದ ಮುಂದೆ ಇಟ್ಟಿರೋ ಬೇಡಿಕೆಗಳಾದ್ರೂ ಏನು? ಬನ್ನಿ ನೋಡೋಣ.
ಇವರ ಮೊದಲನೇ ಮತ್ತು ಬಹುಮುಖ್ಯ ಬೇಡಿಕೆ, ರೈತರ ಬಸವತತ್ವವನ್ನ ಮತ್ತೆ ಎತ್ತಿ ಹಿಡಿಯೋಕೆ ರಾಜ್ಯ ಸರ್ಕಾರದ ಬಜೆಟ್ನಲ್ಲಿ 10% ಭಾಗವನ್ನ ಮೀಸಲಿಡಬೇಕು ಅಂತ ಒಂದು ಕಾನೂನು ತನ್ನಿ ಅಂತ ಕೇಳ್ತಿದ್ದಾರೆ.
ಎರಡನೇದು, ಯಾರೆಲ್ಲ ರೈತರು ಜೋಡೆತ್ತುಗಳನ್ನ ಇಟ್ಕೊಂಡ್ ಕೆಲಸ ಮಾಡ್ತಾರೋ ಅವರಿಗೆ ತಿಂಗಳಿಗೆ 11,000 ರೂಪಾಯಿ ಪ್ರೋತ್ಸಾಹಧನ ಕೊಡಿ ಅಂತ ಒಂದು ಯೋಜನೆ ಜಾರಿಗೆ ತರಬೇಕು ಅಂತ ಆಗ್ರಹಿಸ್ತಿದ್ದಾರೆ.
ಇವರದ್ದು ಬರೀ ಇವತ್ತಿನ ಯೋಚನೆ ಅಲ್ಲ, ಮುಂದಿನ 10 ವರ್ಷದಲ್ಲಿ ನಂದಿ ಸಂಪತ್ತನ್ನ, ಅಂದ್ರೆ ನಮ್ಮ ಕೆಲಸ ಮಾಡುವ ಜಾನುವಾರುಗಳ ಸಂಖ್ಯೆ ಮತ್ತು ಮೌಲ್ಯವನ್ನ 10 ಪಟ್ಟು ಜಾಸ್ತಿ ಮಾಡಬೇಕು. ಆ ಮೂಲಕ ಸ್ವಾವಲಂಬಿ ಮತ್ತು ಆರೋಗ್ಯವಂತ ಹಳ್ಳಿಗಳನ್ನ ಕಟ್ಟಬೇಕು ಅನ್ನೋ ದೊಡ್ಡ ಗುರಿ ಇಟ್ಕೊಂಡಿದ್ದಾರೆ.
ಆದ್ರೆ ಇಂಥ ಒಂದು ದೊಡ್ಡ ಚಳುವಳಿ ಯಶಸ್ವಿಯಾಗೋದು ಕೇವಲ ಸಂಘಟಕರಿಂದ ಸಾಧ್ಯನಾ? ಇಲ್ಲ. ಇದಕ್ಕೆ ಸಮಾಜದ 4 ಮುಖ್ಯ ಕಂಬಗಳು ಒಟ್ಟಿಗೆ ನಿಲ್ಬೇಕು. ಯಾರು ಆ 4 ಗುಂಪುಗಳು? ಅವರ ಜವಾಬ್ದಾರಿ ಏನು? ಮೊದಲನೇ ಜವಾಬ್ದಾರಿ ರಾಜಕೀಯ ನಾಯಕರದು. ಗ್ರಾಮ ಪಂಚಾಯತ್ ಸದಸ್ಯರಿಂದ ಹಿಡಿದು ಸಂಸದರ ತನಕ ಯಾರು ಈ ಬಸವತತ್ವಕ್ಕೆ ಸಪೋರ್ಟ್ ಮಾಡ್ತಾರೋ ಅವರೇ ನಿಜವಾದ ಜನನಾಯಕರಾಗ್ತಾರೆ ಮತ್ತು ಅವರ ರಾಜಕೀಯ ಭವಿಷ್ಯ ಕೂಡ ಇದ್ರ ಮೇಲೆಯೇ ನಿಲ್ಲುತ್ತೆ ಅನ್ನೋದು ಈ ಚಳುವಳಿಯ ಸ್ಪಷ್ಟವಾದ ಮಾತು.
ಎರಡನೇ ಜವಾಬ್ದಾರಿ ಸ್ವತಃ ರೈತರ್ದೇ. ಜೋಡೆತ್ತು ಇಟ್ಕೊಂಡಿರೋ ರೈತರು ಮತ್ತು ಹೈನುಗಾರರೆಲ್ಲ ಒಂದಾಗಿ ತಮ್ಮ ಶ್ರಮಕ್ಕೆ ಸರಿಯಾದ ಬೆಲೆ ಸಿಗೋ ಹಾಗೆ ತಮ್ಮ ಸಾಂಪ್ರದಾಯಿಕ ಪದ್ಧತಿಗಳನ್ನ ಬೆಂಬಲಿಸೋ ಕಾನೂನುಗಳನ್ನ ಜಾರಿಗೆ ತನ್ನಿ ಅಂತ ಸರ್ಕಾರದ ಮೇಲೆ ಒತ್ತಡ ತರಬೇಕು.
ಮೂರನೇ ಜವಾಬ್ದಾರಿ ನಂದೀಶ್ವರನ ಭಕ್ತರದು. ಶಿವನನ್ನ ಪೂಜೆ ಮಾಡೋರೆಲ್ಲರೂ ತಮ್ಮ ತಮ್ಮ ಹಳ್ಳಿಗಳಲ್ಲಿ ನಂದಿ ಸಂಪತ್ತನ್ನ ಹೆಚ್ಚಿಸೋಕೆ ತನು ಮನ ಧನದಿಂದ ಸಹಾಯ ಮಾಡಬೇಕು ಅಂತ ಒಂದು ಕರೆ ಕೊಟ್ಟಿದ್ದಾರೆ.
ಮತ್ತು ಕೊನೆಯದಾಗಿ ಬಹುಶಃ ಅತೀ ಮುಖ್ಯವಾದ ಜವಾಬ್ದಾರಿ ಆಹಾರ ತಿನ್ನುವ ಪ್ರತಿಯೊಬ್ಬರ ಮೇಲಿದೆ. ನಮಗೂ ನಮ್ಮ ಮಕ್ಕಳಿಗೂ ವಿಷ ಇಲ್ಲದ ಒಳ್ಳೆ ಊಟ ಬೇಕು ಅನ್ನೋರು ಈ ನಂದಿಸೇನಾ ಸಂಘಟನೆಯನ್ನ ಬೆಂಬಲಿಸಬೇಕು. ಯಾಕಂದ್ರೆ ನಮ್ಮೆಲ್ಲರ ಆರೋಗ್ಯ ಭೂಮಿಯ ಆರೋಗ್ಯದ ಜೊತೆನೆ ಬೆಸೆದ್ಕೊಂಡಿದೆ ಅಲ್ವಾ?